ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವುದೇ ವ್ಯಕ್ತಿಯ ಫೋಟೋವನ್ನು ಬಳಸಿಕೊಂಡು ಯಾವ ರೀತಿ ವಶೀಕರಣವನ್ನು ಮಾಡುವುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಈ ಒಂದು ಪ್ರಯೋಗವನ್ನು ನೀವು ಮಾಡಬೇಕಾದರೆ ಅಮಾವಾಸ್ಯೆ ಅಥವಾ ಪೌರ್ಣಮಿಯ ರಾತ್ರಿಯಂದು ಮಾಡಬೇಕಾಗುತ್ತದೆ. ಹಾಗೆ ಈ ಒಂದು ಪ್ರಯೋಗಕ್ಕೆ ಬೇಕಾಗಿರ್ತಕ್ಕಂತಹ ವಸ್ತುಗಳು ನಿಮ್ಮದೊಂದು ಫೋಟೋ, ಆನಂತರ ನೀವು ಯಾರನ್ನು ವಶೀಕರಣ ಮಾಡುತ್ತೀರೋ ಅವರದೊಂದು ಫೋಟೋ, ಸ್ವಲ್ಪ ಕುಂಕುಮ, ಹಾಗೆ ಒಂದು ಸ್ಕೆಚ್ ಪೆನ್. ಸ್ನೇಹಿತರೆ, ಮೊದಲು ನೀವು ದೇವರ ಕೋಣೆಯಲ್ಲಿ ಕುಳಿತು ನಿಮ್ಮ ಇಷ್ಟ ದೇವರು ಅಥವಾ ನಿಮ್ಮ ಆರಾಧ್ಯ ದೇವರಿಗೆ ಧೂಪ ದೀಪಗಳನ್ನು ಹಚ್ಚಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ಆನಂತರ ಈ ಒಂದು ವಶೀಕರಣ ಪ್ರಯೋಗವನ್ನು ಮಾಡಬೇಕು. ನೋಡಿ, ಈಗ ಫೋಟೋದ ಮುಖಾಂತರ ವಶೀಕರಣವನ್ನು ಹೇಗೆ ಮಾಡುವುದು ಎಂಬುದನ್ನು ತಿಳಿಸಿಕೊಡುತ್ತೇನೆ. ಮೊದಲು ನೀವು ಯಾರಿಗೆ ವಶೀಕರಣ ಮಾಡಬೇಕೋ ಅವರ ಒಂದು ಫೋಟೋವನ್ನು ತೆಗೆದುಕೊಳ್ಳಿ. ಆನಂತರ ಆ ಫೋಟೋದ ಹಿಂದೆ ಅವರ ಹೆಸರು, ಅವರ ತಾಯಿಯ ಹೆಸರು, ಹಾಗೆ ಅವರ ವಯಸ್ಸು ಅಥವಾ ಅವರ ಜನ್ಮ ದಿನಾಂಕ ಮತ್ತು ಅವರ ವಾಸಸ್ಥಳದ ಹೆಸರು ಎಲ್ಲವನ್ನು ಬರೆಯಬೇಕು. ತದನಂತರ ನಿಮ್ಮ ಫೋಟೋವನ್ನು ತೆಗೆದುಕೊಂಡು ಅದರ ಹಿಂದೆ ನಿಮ್ಮ ಹೆಸರು, ನಿಮ್ಮ ತಾಯಿಯ ಹೆಸರು, ನಿಮ್ಮ ವಯಸ್ಸು ಅಥವಾ ಜನ್ಮ ದಿನಾಂಕ, ಹಾಗೆ ನೀವು ವಾಸ ಮಾಡುವ ಸ್ಥಳದ ಹೆಸರು ಇವೆಲ್ಲವನ್ನು ಬರೆಯಬೇಕು. ನೋಡಿ, ಎರಡು ಫೋಟೋಗಳ ಹಿಂದೆ ನಿಮ್ಮ ಹೆಸರು ಮತ್ತು ವಿಳಾಸವನ್ನು ಬರೆದ ನಂತರ ಎರಡು ಫೋಟೋವನ್ನು ಆಪೋಸಿಟ್ ಮುಖ ಮಾಡಿ ಒಂದು ತಾಮ್ರದ ತಟ್ಟೆಯಲ್ಲಿ ಇಟ್ಟು ಕೆಂಪು ಬಣ್ಣದ ಕುಂಕುಮದಿಂದ 1008 ಸಾರಿ ಜಪವನ್ನು ಮಾಡಬೇಕು. ಆ ಫೋಟೋಗೆ ಈ ಕುಂಕುಮದಿಂದ ಅಭಿಮಂತ್ರಿಸಬೇಕು. 1008 ಸಾರಿ ಕುಂಕುಮದಿಂದ ಈ ಒಂದು ಫೋಟೋಗೆ ಅಭಿಮಂತ್ರಿಸಬೇಕು. ನೋಡಿ, Mantra ಹೀಗಿದೆ: ಹ್ರೀಂ ಕುರು ಕುರು ನಮ, ಬ್ರಾಕೆಟ್ನಲ್ಲಿ ಹೆಸರು ಅಂತ ಇದೆಯಲ್ಲ, ಅಲ್ಲಿ ನೀವು ಯಾರನ್ನ ವಶೀಕರಣ ಮಾಡ್ತೀರೋ ಅವರ ಹೆಸರನ್ನು ಸಹ ಹೇಳ್ಕೊಂಡು ವಶ್ಯಂ ಸ್ವಾಹ ಅಂತ ಹೇಳ್ತಾ ಹೋಗ್ಬೇಕು. ಉದಾಹರಣೆಗೆ ಹ್ರೀಂ ಕುರು ಕುರು ನಮಃ ಲಕ್ಷ್ಮೀ ವಶ್ಯಂ ಸ್ವಾಹ, ಹ್ರೀಂ ಕುರು ಕುರು ನಮಃ ಲಕ್ಷ್ಮೀ ವಶ್ಯಂ ಸ್ವಾಹ, ಅಥವಾ ಹ್ರೀಂ ಕುರು ಕುರು ನಮಃ ಕುಮಾರ್ ವಶ್ಯಂ ಸ್ವಾಹ. ಹುಡುಗರ ಹೆಸರನ್ನ ಆ ಒಂದು ಬ್ರಾಕೆಟ್ನಲ್ಲಿ ಹಾಕಬೇಕಾಗುತ್ತೆ. ಅಂದರೆ ಉದಾಹರಣೆಗೆ ಹ್ರೀಂ ಕುರು ಕುರು ನಮಃ ಕುಮಾರ್ ವಶ್ಯಂ ಸ್ವಾಹ. ಹುಡುಗಿಯರಾದರೆ ಹ್ರೀಂ ಕುರು ಕುರು ನಮಃ ಲಕ್ಷ್ಮಿ ವಶ್ಯಂ ಸ್ವಾಹ. ಈ ರೀತಿ ನೀವು ಈ ಮಂತ್ರವನ್ನು 1008 ಸಾರಿ ಜಪ ಮಾಡುತ್ತಾ ಈ ಒಂದು ಕೆಂಪು ಬಣ್ಣದ ಕುಂಕುಮದಿಂದ ಆ ಒಂದು ಫೋಟೋವನ್ನ ಅಭಿಮಂತ್ರಿಸಬೇಕು, ಅಂದ್ರೆ ಅರ್ಚನೆ ಮಾಡಬೇಕು.
ಈ ಒಂದು ಮಂತ್ರವನ್ನು ನೀವು ಯಾರಾದರೂ ಗುರುಗಳ ಮುಖಾಂತರ ದೀಕ್ಷೆಯನ್ನು ಪಡೆದು ಆನಂತರ ಪ್ರತಿದಿನ 1008 ಮಂತ್ರವನ್ನು 48 ದಿನಗಳ ಕಾಲ ಜಪಿಸಿ ಸಿದ್ಧಿಯನ್ನು ಮಾಡಿಕೊಳ್ಳಬೇಕು. ಅಂದರೆ ಒಂದು ದಿನಕ್ಕೆ 1008 ಮಂತ್ರದಂತೆ 48 ದಿನಗಳ ಕಾಲದವರೆಗೆ 48,384,000 ಮಂತ್ರವನ್ನು ಜಪ ಮಾಡಿ ಸಿದ್ಧಿ ಮಾಡಿಕೊಂಡಿರಬೇಕು. ಆಗ ಮಾತ್ರ ಈ ಮಂತ್ರದಿಂದ ವಶೀಕರಣ ಪ್ರಯೋಗವನ್ನು ಮಾಡಿಕೊಳ್ಳಬಹುದು. ಮಂತ್ರ ಸಿದ್ಧಿ ಆಗದ ಹೊರತು ಪ್ರಯೋಜನಕ್ಕೆ ಬರುವುದಿಲ್ಲ. ಮಂತ್ರ ದೀಕ್ಷೆ ಆಗದ ಹೊರತು ಯಾವುದೇ ಒಂದು ಪ್ರಯೋಗವು ನಡೆಯುವುದಿಲ್ಲ. ಹಾಗೆ ಆ ಒಂದು ಪ್ರಯೋಗಕ್ಕೆ ಇಷ್ಟು ಮಂತ್ರ ಜಪ ಅಂತ ಇರ್ತದೆ. ಅಷ್ಟು ಒಂದು ಮಂತ್ರವನ್ನು ಜಪ ಮಾಡಿದಾಗ ಮಾತ್ರ ಆ ಒಂದು ಕೆಲಸ ಆಗುತ್ತದೆ. ಸ್ನೇಹಿತರೆ, ವಶೀಕರಣ ವಿದ್ಯೆ ಸತ್ಯ, ಅದು ನಡೆಯುತ್ತದೆ. ಹಾಗೆ ನಿಮಗೆ ಮಂತ್ರ ದೀಕ್ಷೆ ಬೇಕಾದರೆ ನಮ್ಮನ್ನು ಸಂಪರ್ಕಿಸಿದರೆ ನಾವು ಉಚಿತವಾಗಿ ದೀಕ್ಷೆಯನ್ನು ಕೊಡುತ್ತೇವೆ. ದೀಕ್ಷೆಯನ್ನು ಪಡೆದು ಮಂತ್ರವನ್ನು ಜಪಿಸಿ ಸಿದ್ಧಿ ಮಾಡಿಕೊಂಡು ಆನಂತರ ಈ ಪ್ರಯೋಗವನ್ನು ಮಾಡಿ ನೀವು ಇದರಲ್ಲಿ ಯಶಸ್ಸನ್ನು ಪಡೆಯಬಹುದು. ಇದಾದ ನಂತರ ಸ್ನೇಹಿತರೆ, ಆ ಎರಡು ಫೋಟೋವನ್ನು ಒಂದು ಎನ್ವಲಪ್ ಪೇಪರ್ನಲ್ಲಿ ಇಟ್ಟು ಅದಕ್ಕೆ ಸ್ವಲ್ಪ ಕುಂಕುಮವನ್ನು ಹಾಕಿ ನೀವು ಮಲಗುವ ನಿಮ್ಮ ತಲೆ ದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಬೇಕು. ನಂತರ ನೀವು ಇನ್ನೊಂದು ಕೆಲಸವನ್ನು ಮಾಡಬೇಕು. ಅಭಿಮಂತ್ರಿಸಿರತಕ್ಕಂತಹ ಈ ಒಂದು ಕುಂಕುಮವನ್ನು ತೆಗೆದುಕೊಂಡು ಒಂದು ಪೇಪರ್ನಲ್ಲಿ ಹಾಕಿ ನೀವು ಯಾರನ್ನು ವಶೀಕರಣ ಮಾಡಲು ಪ್ರಯತ್ನಿಸಿರುವಿರೋ ಅವರು ಅಥವಾ ಆ ವ್ಯಕ್ತಿಯು ಓಡಾಡುವ ಜಾಗದಲ್ಲಿ ಈ ಕುಂಕುಮವನ್ನು ಹಾಕಬೇಕು. ಈ ರೀತಿ ಮಾಡಿದರೆ ಮುಂದಿನ ಅಮಾವಾಸ್ಯೆ ಅಥವಾ ಪೌರ್ಣಮಿಯ ಒಳಗೆ ಅವರು ನಿಮ್ಮ ವಶವಾಗುತ್ತಾರೆ. ಇದು 100% ಗ್ಯಾರಂಟಿ. ಸ್ನೇಹಿತರೆ, ಇಷ್ಟು ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.